ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ್ಯ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ನಮಸ್ಕಾರ, ನನ್ನ ಹೆಸರು ರಾಹುಲ್, ಆಸ್ಟ್ರೋಯೋಗಿ ಕಡೆಯಿಂದ. ಸೊ ಇವಾಗ ಈ ವರ್ಷ 2024 ಹೆಂಗಿದೆ ಅಂತ ನಿಮಗೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಇವಾಗ ನಾನೇನು ಹೇಳ್ತಾ ಇದ್ದೀನಿ, ಸ್ವಲ್ಪ ಇನ್ಪುಟ್ಸ್ ಕೊಡ್ತೀನಿ ನಿಮಗೆ. ಈ ವರ್ಷ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, 2024 ಬಂದ್ಬಿಟ್ಟು ನಮ್ಮ ದೇಶದಲ್ಲಿ ಸುಮಾರಷ್ಟು ಬದಲಾವಣೆಗಳು ಆಗುವಂಥ ಸಾಧ್ಯತೆಗಳಿದೆ. ಡೆವಲಪ್ಮೆಂಟ್ಸ್ ಅನ್ನೋದು ತುಂಬ ಚೆನ್ನಾಗಿ ಆಗ್ತದೆ ಈ ವರ್ಷ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಒಂದು ರಾಜ್ಯದಲ್ಲಿ ಏನೇನು ಒಳ್ಳೆಯದು ಅಂತ ಹೇಳಿದ್ರೆ, ಕೆಲವೊಂದು ಸತಿ ಗುರುವಿನ ಒಂದು ಪ್ರಭಾವ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ರಾಜ್ಯದಲ್ಲಿ. ನಮ್ಮ ದೇಶದಲ್ಲಿ ಗುರುವಿನ ಒಂದು ಪ್ರಭಾವ ತುಂಬಾ ಚೆನ್ನಾಗಿ ಅನುಕೂಲಕರವಾಗಿರುತ್ತದೆ. ಸೊ ಅದರಿಂದಾಗಿ ಸುಮಾರಷ್ಟು ಜನಗಳಿಗೆ ಎಷ್ಟು ಉತ್ತಮವಾಗಿರುವಂಥ ಆಪರ್ಚುನಿಟಿ ಸಿಗುವಂಥ ಸಾಧ್ಯತೆಗಳಿದೆ. ರಿಸೆಷನ್ಸ್ ಎಲ್ಲ ಇರೋ ಥರ ಕಾಣಿಸ್ತಾ ಇಲ್ಲ. ಅದೆಲ್ಲ ಸೆಟ್ಲ್ ಆಗಿಬಿಟ್ಟು ಎಲ್ಲರಿಗೂ ಎಂಪ್ಲಾಯ್ಮೆಂಟ್ ಲೆವೆಲ್ ಚೆನ್ನಾಗಿರುತ್ತದೆ, ಎಂಪ್ಲಾಯ್ಮೆಂಟ್ ರೈಸ್ ಆಗ್ತದೆ, ಎಲ್ಲರಿಗೂ ಕೆಲಸ ಸಿಗುವಂಥ ಸಾಧ್ಯತೆಗಳು ಕಂಡುಬಂದಿದೆ. ಆಮೇಲೆ ಸೆನ್ಸೆಕ್ಸ್ ಅನ್ನೋದು ತುಂಬ ಉತ್ತಮವಾಗಿದೆ ಅಂತ ಕಂಡುಬಂದಿದೆ. ಅದು ಮೊದಲನೇ ಗಂಟದಲ್ಲಿ ತುಂಬ ಒಳ್ಳೆ ರೀತಿಯಲ್ಲಿ ಒಳ್ಳೆ ಲೆವೆಲಲ್ಲಿ ಅದು ಗ್ರೋತ್ ಅನ್ನೋದು ತುಂಬ ಚೆನ್ನಾಗಿರ್ತದೆ. ಅದು ಹಂಗೆ 2024 ಇಡೀ ವರ್ಷ ಚೆನ್ನಾಗಿರುತ್ತೆ ಅಂತಲೇ ಕಂಡುಬಂದಿದೆ. ಸ್ಟಾಕ್ಸ್ ಅನ್ನೋದು ಅನುಕೂಲಕರವಾಗಿರುತ್ತದೆ. ಆಮೇಲೆ ಈ ರಾಜ್ಯದಲ್ಲಿ ವ್ಯವಸಾಯ ಮಾಡ್ತಾ ಇರೋರಿಗೆಲ್ಲ ಎಷ್ಟೋ ಲಾಭದಾಯಕವಾಗಿರುವಂಥ ಸಮಯ ಅಂತ ಕಂಡುಬಂದಿದೆ. ಅವ್ರಿಗೆಲ್ಲ ಎಷ್ಟು ಅನುಕೂಲಕರವಾಗಿರುವಂಥ ಸಮಯ ಅಂತಲೇ ಕಂಡುಬಂದಿದೆ. ಅದೇ ಥರನೇ ಈ ಒಂದು ವರ್ಷದಲ್ಲಿ ಪ್ರಾಪರ್ಟಿ ರಿಲೇಟೆಡ್ ಅದು ಇವಾಗ ರಿಯಲ್ ಎಸ್ಟೇಟ್ ಫೀಲ್ಡ್ ಅವ್ರಿಗೆಲ್ಲ ಒಳ್ಳೆ ಲಾಭ ಸಿಗುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಎಲ್ಲರಿಗೂ ಮನೆ ತಗೊಳ್ಳುವಂಥ ಯೋಗ ಇದೆ. ಸುಮಾರಷ್ಟು ಜನಗಳಿಗೆ ಮಿಡಲ್ ಕ್ಲಾಸಲ್ಲಿ ಇರೋರಿಗೆಲ್ಲ ಮನೆ ತಗೊಳ್ಳುವಂಥ ಯೋಗ ಕಂಡುಬಂದಿದೆ. ಭೂಮಿ ಲಾಭ ಅಂತ ಕಂಡುಬಂದಿದೆ. ಸೊ ಅದರಿಂದಾಗಿ ಅನುಕೂಲಕರವಾಗಿದೆ ಅಂತಲೇ ಕಂಡುಬಂದಿದೆ. ಸೊ ಅದೇ ಥರನೇ ಸುಮಾರಷ್ಟು ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸು ಈ ಒಂದು ವರ್ಷ ಎಲ್ಲರಿಗೂ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಈ ದೇಶದಲ್ಲಿ ಸುಮಾರಷ್ಟು ಒಳ್ಳೆ ಗ್ರೋತ್, ಒಳ್ಳೆ ರೀತಿಯಲ್ಲಿರುವಂಥ ಬೆಳವಣಿಗೆ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಪೊಲಿಟಿಕಲ್ ಫೀಲ್ಡಲ್ಲಿ ಒಳ್ಳೆ ಸಕ್ಸಸ್ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಕೆಲವೊಬ್ಬರಿಗೆಲ್ಲ ಹೊಸದಾಗಿ ಬರುವಂಥ ಕ್ಯಾಂಡಿಡೇಟ್ಸ್ಗೆಲ್ಲ ಸಕ್ಸಸ್ ರೇಟ್ ಜಾಸ್ತಿ ಕಂಡುಬಂದಿದೆ. ಅದೇ ಥರನೇ ಪೊಲಿಟಿಷಿಯನ್ಸ್ಗೂ ಅದೇ ಥರನೇ ಒಳ್ಳೆ ಹೆಸರು ಪಡೆಯುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಅದೇ ಥರನೇ ಕೆಲಸದ ಗೌರ್ಮೆಂಟ್ ಫೀಲ್ಡಲ್ಲಿ ಅದು ಸರ್ಕಾರಿ ಕೆಲಸ, ಸರ್ಕಾರಿ ನೌಕರಿಗೆ ಆಪರ್ಚುನಿಟೀಸು, ವ್ಯಾಕೆನ್ಸೀಸ್ ಜಾಸ್ತಿ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಎಲ್ಲರಿಗೂ ಕೆಲಸ ಸಿಗುತ್ತದೆ. ಸೊ ಅದರಿಂದಾಗಿ ಒಳ್ಳೆ ಒಂದು ಚೇಂಜಸ್ಸು ಈ ದೇಶದಲ್ಲಿ ಬರುವಂಥ ಸಾಧ್ಯತೆಗಳಿದೆ. ಕೆಲವೊಬ್ಬರಿಗೆಲ್ಲ ಗೌರ್ಮೆಂಟ್ ಕಡೆಯಿಂದ ಒಳ್ಳೆ ಫೇವರ್, ಒಳ್ಳೆ ಒಂದು ಸಹಾಯ ಸಿಗುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಎಷ್ಟೋ ಅನುಕೂಲಕರವಾಗಿರುವಂಥ ಒಂದು ಸಮಯ ಅಂತಾನೆ ಹೇಳ್ಬೋದು. ಅದೇ ಥರನೇ ದೇಶದಲ್ಲಿ ಕೆಲವೊಂದು ಒಳ್ಳೆ ಪ್ರೋಗ್ರೆಸ್ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಅದೇ ಥರನೇ ನಮಗೆ ನಮ್ಮ ದೇಶದಲ್ಲಿ ಎಷ್ಟೋ ವಿಷಯಗಳಿಗೆ ಅದು ಏನೇನು ಕಷ್ಟಗಳಿತ್ತು ಅಂತ ಹೇಳಿದ್ರೆ, ದುಡ್ಡಿನ ವಿಷಯದಲ್ಲಿ ಆಗಲಿ ಸುಮಾರಷ್ಟು ಜನಗಳಿಗೆ ಕಷ್ಟಗಳಿತ್ತು. ಆ ಕಷ್ಟಗಳೆಲ್ಲ ಸ್ವಲ್ಪ ಕಮ್ಮಿ ಆಗುವಂಥ ಸಾಧ್ಯತೆಗಳಿದೆ. ಎಷ್ಟೋ ಒಂದು ಬದಲಾವಣೆಗಳು, ಮೇಜರ್ ಚೇಂಜು ಈ ಒಂದು ವರ್ಷದಲ್ಲಿ ನಿಮಗೆ ಕಾಣಿಸ್ಬೋದು. ಸೊ ಆ ಥರ ಇದೆ ಈ ಒಂದು ವರ್ಷ. ಅದೇ ಥರನೇ ಈ ಒಂದು ವರ್ಷದಲ್ಲಿ ಬರುವಂಥ ಕೆಲವೊಂದು ಒಕೇಶನ್ಸ್ ನಾನು ನಿಮ್ಗೆ ಹೇಳ್ತೀನಿ. ಮೊದಲನೇ ಒಂದು ಇದು ಸೂರ್ಯಗ್ರಹಣ ಅನ್ನೋದು 8 ಏಪ್ರಿಲ್ 2024 ಸೋಮವಾರದ ದಿನ ಆಗ್ತಾ ಇದೆ, ನಡೀಲಿಕ್ಕಿದೆ. ಎರಡನೇ ಸೂರ್ಯಗ್ರಹಣ ಬಂದು 2ನೇ ಅಕ್ಟೋಬರ್ 2024 ಬುಧವಾರದ ದಿನ ಆಗ್ಲಿಕ್ಕಿದೆ. ಚಂದ್ರಗ್ರಹಣ ಮೊದಲನೇ ಚಂದ್ರಗ್ರಹಣ 25 ಮಾರ್ಚ್ 2024 ಸೋಮವಾರ ದಿನ ಆಗ್ಲಿಕ್ಕಿದೆ. ಎರಡನೇ ಚಂದ್ರಗ್ರಹಣ ಬಂದು 18 ಸೆಪ್ಟೆಂಬರ್ 2024 ಬುಧವಾರದ ದಿನ ಆಗ್ಲಿಕ್ಕಿದೆ. ಆಮೇಲೆ ಮಕರ ಸಂಕ್ರಾಂತಿ ಬಂದು 15ನೇ ತಾರೀಕು ಜನವರಿ 2024 ಸೋಮವಾರ ದಿನ ಆಗ್ಲಿಕ್ಕಿದೆ. ಮಹಾಶಿವರಾತ್ರಿ 8ನೇ ತಾರೀಕು 2024 ಮಾರ್ಚ್ 8ನೇ ತಾರೀಕಿಗೆ ಆಗ್ಲಿಕ್ಕಿದೆ. ಅದು ಶುಕ್ರವಾರ ದಿನ, ತುಂಬ ಉತ್ತಮವಾಗಿರುವಂಥ ದಿನ. ಆಮೇಲೆ ಹೋಳಿ ಬಂದು 25 ಮಾರ್ಚ್ 2024 ಸೋಮವಾರದ ದಿನ ಆಗ್ಲಿಕ್ಕಿದೆ. ಆಮೇಲೆ ಈ ಒಂದು ವರ್ಷ ವಿಕ್ರಮ ಸಂವತ್ 2081 ಚೈತ್ರ ನವರಾತ್ರಿ ಬಂದು 9ನೇ ತಾರೀಕು ಏಪ್ರಿಲ್ 2024 ಮಂಗಳವಾರದ ದಿನ ಆಗ್ಲಿಕ್ಕಿದೆ. ಅಕ್ಷಯ ತೃತೀಯ ಬಂದು 10 ಮೇ 2024 ಶುಕ್ರವಾರದ ದಿನ ಆಗ್ಲಿಕ್ಕಿದೆ. ಗಣೇಶ ಚತುರ್ಥಿ ಬಂದು 7 ಸೆಪ್ಟೆಂಬರ್ 2024 ಅದು ಶನಿವಾರದ ದಿನ ಆಗ್ಲಿಕ್ಕಿದೆ. ವಿಜಯದಶಮಿ 12 ಅಕ್ಟೋಬರ್ 2024 ಶನಿವಾರದ ದಿನ ಆಗ್ಲಿಕ್ಕಿದೆ. ದೀಪಾವಳಿ ಬಂದು 1 ನವೆಂಬರ್ 2024 ಶುಕ್ರವಾರದ ದಿನ ಆಗ್ಲಿಕ್ಕಿದೆ. ಸೊ ಇದು ಇದೆ. ಸೊ ಈ ವರ್ಷದ ಶುಭ ಮುಹೂರ್ತಗಳು ಈ ಥರ ಇದೆ. ಸೊ ಇವಾಗ ಬನ್ನಿ, ಮೇಷರಾಶಿಯಿಂದ ಹಿಡಿದು ಮೀನರಾಶಿಯವರೆಗೂ ಈ ವರ್ಷ ಹೆಂಗಿದೆ ಅಂತ ನಿಮ್ಗೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಪ್ರತಿಯೊಬ್ಬರಿಗೂ ಈ ವರ್ಷ ಚೆನ್ನಾಗಿರಲಿ ಅಂತ ಬೇಡ್ಕೊಳ್ತಾ, ಹೊಸ ವರ್ಷದ ಶುಭಾಶಯಗಳನ್ನೆಲ್ಲ ಹೇಳ್ಕೊಳ್ತಾ ಈ ವರ್ಷ ಹೆಂಗಿದೆ ಅಂತ ನಿಮ್ಗೆಲ್ಲರಿಗೂ ತಿಳ್ಕೊಳ್ತೀನಿ. ಬನ್ನಿ, ನಾವು ಅವ್ರು ಯಾವ ಥರ ಇರ್ತಾರೆ. ಈ ಕರ್ಕಾಟಕ ರಾಶಿ ಅಂತ ಹೇಳಿದ್ರೆ ಆ ರಾಶಿಗೆ ಅಧಿಪತಿ ಬಂದು ಚಂದ್ರ. ಚಂದ್ರ ಅಂದರೆ ಈ ರಾಶಿನಲ್ಲಿ ಹುಟ್ಟಿರೋರು ಅವರು ತುಂಬ ಇಮೋಷನ್ಸ್ ಮೈಂಡಲ್ಲಿ ಇಟ್ಕೊಂಡಿರ್ತಾರೆ, ತುಂಬಾ ಮೈಂಡಲ್ಲೆಲ್ಲ ಸಿಕ್ಕಾಪಟ್ಟೆ ಯೋಚನೆಗಳಿರ್ತಾರೆ, ಯೋಚನೆಗಳಲ್ಲಿ ಒಳಗಾಗಿರ್ತಾರೆ, ತುಂಬ ಇಮೋಷನ್ಸ್ ಇಟ್ಕೊಂಡಿರ್ತಾರೆ. ಅವ್ರು ಎಲ್ಲಾರನ್ನೂ ನಿಜವಾಗ್ಲೂ ಜೆನ್ಯೂನ್ ಆಗಿ ಎಲ್ಲರ ಹತ್ರನೂ ಆ ರಿಲೇಷನ್ಶಿಪ್ಪನ್ನು ಮೇಂಟೈನ್ ಮಾಡ್ತಾರೆ, ಪ್ರೀತಿಯಿಂದ ಇರ್ತಾರೆ. ಅದೇ ಥರನೇ ಏನಾಗುತ್ತೆ, ಇವಾಗ ಅವ್ರು ಯಾರ ಹತ್ರ ಬೇರೆ ಏನೋ ಎಕ್ಸ್ಪೆಕ್ಟ್ ಮಾಡೋಕ್ಕೋಗಲ್ಲ. ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಅವ್ರ ಹತ್ರನೂ ಚೆನ್ನಾಗಿರಬೇಕು, ಪೀಸ್ಫುಲ್ ಆಗಿರಬೇಕು. ಅವ್ರು ಯಾವ ಥರ ಒಬ್ಬರನ್ನ ಪ್ರೀತಿಸ್ತಾ ಇರ್ತಾರೋ ಅದೇ ಥರನೇ ಪ್ರೀತಿ ಅವ್ರಿಗೆ ವಾಪಸ್ ಸಿಗಬೇಕು ಅಂತ ಅಷ್ಟೇ ಎಕ್ಸ್ಪೆಕ್ಟ್ ಮಾಡೋದು. ದುಡ್ಡು ಅಂಥ ವಿಷಯದಲ್ಲೆಲ್ಲ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇರಲ್ಲ ಅವ್ರಿಗೆ. ಮ್ಯಾಕ್ಸಿಮಮ್ ಅವರು ಎಲ್ಲರ ಹತ್ರನೂ ನಾನು ಚೆನ್ನಾಗಿದ್ದೀನಿ, ನನ್ನ ಹತ್ರನೂ ಎಲ್ಲರೂ ಚೆನ್ನಾಗಿರ್ಬೇಕು ಇಷ್ಟೇ. ಆದರೆ ಅವ್ರಲ್ಲಿ ಒಂದೇನು ಅಂತ ಹೇಳಿದ್ರೆ, ಒಂದ್ಸತಿ ಅವ್ರ ತಲೆ ಕೆಟ್ಟೋಯ್ತು ಅಂತ ಹೇಳಿದ್ರೆ, ಒಂದ್ಸತಿ ಅವ್ರು ಏನಾದರೂ ಒಂದು ವಿಷಯನ ದೂರ ಇಟ್ಕೊಂಡ್ಬಿಟ್ರೆ ಆಮೇಲೆ ಅದ್ರ ಹತ್ರ ಹೋಗಲ್ಲ. ಅದು ಕೋಪ ಅಂತ ಹೇಳೋಕ್ಕಾಗಲ್ಲ. ಇನ್ನೊಂದ್ಸತಿ ಅವ್ರಿಗೆ ಹರ್ಟ್ ಆಗೋದಕ್ಕೆ ಇಷ್ಟ ಇಲ್ಲ. ಅವ್ರ ಮೇಲೆ ಕೋಪ ಇದೆ ಅಥವಾ ಅವ್ರ ಹತ್ರ ರಿವೆಂಜ್ ತಗೊಳ್ಬೇಕು ಅನ್ನೋ ಇಂಟೆನ್ಷನಲ್ಲಿ ಇರಲ್ಲ. ಒಬ್ಬರಿಂದ ಅವ್ರು ತುಂಬಾನೇ ನೋವಾಗಿದೆ ಅಂತ ಹೇಳಿದ್ರೆ ತಿರ್ಗಾ ಅವ್ರ ಹತ್ರ ಹೋಗಲ್ಲ. ರೀಸನ್ ಏನು, ಅವ್ರಿಗೆ ಇನ್ನೊಂದ್ಸತಿ ಅವರಿಂದ ನೋವು ಅನುಭವಿಸೋದಕ್ಕೆ ಆಗಲ್ಲ. ಸೊ ಎಲ್ಲ ನಾನು ಮೈಂಡಲ್ಲಿ ತುಂಬಾನೇ ಡೀಪಾಗಿ ಇಟ್ಕೊಂಡಿರ್ತಾರೆ. ಅವ್ರ ಮೈಂಡಲ್ಲಿ ಕೆಲವೊಂದು ಕಷ್ಟಗಳು ಅಂತ ಹೇಳಿದ್ರೆ ತುಂಬ ಡೀಪಾಗಿರುವಂಥ ಕಷ್ಟಗಳಿದ್ದೇ ಇರ್ತದೆ ಅವ್ರಿಗೆ.
ಸೊ ಕೆಲವೊಂದು ವಿಷಯ ಅವ್ರಿಗೆ ಆಗಲಿಲ್ಲ, ತುಂಬಾ ಒಬ್ಬರಿಂದ ನೋವು, ಮ್ಯಾಕ್ಸಿಮಮ್ ಯಾರೇ ಎಷ್ಟೇ ನೋವು ಕೊಟ್ರು ಅವ್ರ ಹತ್ರ ಮ್ಯಾಕ್ಸಿಮಮ್ ಇರೋಕ್ಕೆ ನೋಡ್ತಾರೆ. ಬಟ್ ಆದರೆ ಒಂದು ಬ್ರೇಕಿಂಗ್ ಪಾಯಿಂಟ್ ಅಂತ ಇರುತ್ತಲ್ಲ, ಆ ಬ್ರೇಕಿಂಗ್ ಪಾಯಿಂಟ್ ಮುಗಿದ್ರೆ ಒಂದ್ಸತಿ ಅವ್ರು ಒಬ್ಬರನ್ನ ದೂರ ಇಟ್ಕೊಂಡ್ಬಿಟ್ರೆ ಆಮೇಲೆ ಅವ್ರ ಹತ್ರ ಮುಂಚೆ ಥರ ಒಂದು ರಿಲೇಷನ್ಶಿಪ್ ಮೇಂಟೈನ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಅದನ್ನು ವಾಪಸ್ ಆ ಒಂದು ನಂಬಿಕೆ ವಾಪಸ್ ಅವ್ರ ಮೈಂಡಲ್ಲಿ ಬರಬೇಕು ಅಂತ ಹೇಳಿದ್ರೆ ತುಂಬ ಕಷ್ಟ. ಅದು ಆಲ್ಮೋಸ್ಟ್ ಚಾನ್ಸಸ್ ಕಮ್ಮಿ ಅಂತಾನೆ ಹೇಳ್ಬೋದು. ಸೊ ಅದರಿಂದ ಏನಾಗುತ್ತೆ, ದೂರನೇ ಇಟ್ಕೊಳ್ತಾರೆ. ಆದ್ರೂ ಅವ್ರು ನೋಡಿದ್ರೆಲ್ಲ ಚೆನ್ನಾಗಿರ್ತಾರೆ, ಮಾತಾಡ್ತಾರೆ, ಬಟ್ ಒಳಗಡೆಯಿಂದ ಅವ್ರು ಯಾರು ಅವ್ರ ಹತ್ರ ತುಂಬ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಲ್ಲ. ಯಾಕಂತ ಹೇಳಿದ್ರೆ ಇನ್ನೊಂದ್ಸತಿ ಹರ್ಟ್ ಆಗೋದಕ್ಕೆ ಇಷ್ಟ ಇಲ್ಲ. ಸೊ ಅದರಿಂದಾಗಿ ಅವ್ರನ್ನ ದೂರನೇ ಇಟ್ಕೊಳ್ತಾರೆ. ಸೊ ಆ ಒಂದು ಸ್ವಭಾವದವರು. ಸೊ ಈ ವರ್ಷ ಹೆಂಗಿದೆ ಈ ಕರ್ಕಾಟಕ ರಾಶಿನಲ್ಲಿ ಹುಟ್ಟಿರೋರಿಗೆ ಅಂತ ನೋಡೋಣ. ಕರ್ಕಾಟಕ ರಾಶಿನಲ್ಲಿ ಹುಟ್ಟಿರೋರಿಗೆ ಈ ವರ್ಷ ಪ್ರೊಫೆಷ್ನಲಿ ತುಂಬ ಸಕ್ಸಸ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಫಿನಾನ್ಷಿಯಲಿ ಆಗಲಿ ಒಳ್ಳೊಳ್ಳೆ ಆಪರ್ಚುನಿಟೀಸ್ ನಿಮ್ಮನ್ನು ಹುಡ್ಕೊಂಡು ಬರ್ತದೆ. ಬಿಸ್ನೆಸ್ ಮಾಡ್ತಾ ಇರೋರಿಗೆ ಒಳ್ಳೊಳ್ಳೆ ಆಪರ್ಚುನಿಟೀಸ್ ನಿಮ್ಮನ್ನು ಹುಡ್ಕೊಂಡು ಬರ್ತದೆ. ಕೆಲಸ ಮಾಡ್ತಾ ಇರೋರಿಗೆ ಒಳ್ಳೆ ಆಪರ್ಚುನಿಟೀಸ್ ಹುಡ್ಕೊಂಡು ಬರ್ತದೆ. ಪ್ರೊಫೆಷ್ನಲಿ ಸಕ್ಸಸ್ ಪರ್ಸೆಂಟೇಜ್ ಜಾಸ್ತಿ ಇದೆ, ಕರಿಯರ್ ಲೈಫ್ ತುಂಬ ಚೆನ್ನಾಗಿದೆ, ಬಿಸ್ನೆಸ್ ಕೂಡ ಚೆನ್ನಾಗಿದೆ, ಫಿನಾನ್ಷಿಯಲಿ ಕೂಡ ಇದೆ, ಎರಡು ಚೆನ್ನಾಗಿದ್ರೆ ಫೈನಾನ್ಸ್ ಕೂಡ ಉತ್ತಮವಾಗಿದೆ ಅಂತಾನೆ ಹೇಳ್ಬೋದು. ಫಿನಾನ್ಷಿಯಲಿ ಕೂಡ ಸಕ್ಸಸ್ ಚೆನ್ನಾಗಿದೆ. ಇವಾಗ ಈ ಒಂದು ಸಮಯದಲ್ಲಿ ರಿಲೇಷನ್ಶಿಪ್ ವಿಷಯದಲ್ಲೂ ತುಂಬ ಅನುಕೂಲಕರವಾಗಿದೆ ಅಂತ ಏನೋ ಹೇಳ್ಬೋದು. ಫ್ಯಾಮಿಲಿ ಒಳಗಡೆ ಕೆಲವೊಂದು ಒಳ್ಳೆ ಶುಭವಾಗಿರುವಂಥ ಕೆಲವೊಂದು ಮುಹೂರ್ತಗಳು ಬರುವಂಥ ಸಾಧ್ಯತೆಗಳಿದೆ, ಶುಭವಾಗಿರುವಂಥ ಕಾರ್ಯಗಳು ನಡೆಯುವಂಥ ಸಾಧ್ಯತೆಗಳಿದೆ. ಸೊ ಅದರಿಂದ ಈ ಒಂದು ವರ್ಷ 2024 ದೊಡ್ಡ ದೊಡ್ಡ ತೊಂದರೆಗಳು ಏನೂ ಇಲ್ಲ. ಇವಾಗ ಹೋದೊಂದು 3-4 ವರ್ಷ ತುಂಬಾ ಕಷ್ಟಪಟ್ಟಿದ್ದೀರಾ ಗೊತ್ತು. ಅದು ರಿಲೇಷನ್ಶಿಪ್ ವಿಷಯದಲ್ಲೂ ಆಗಿರ್ಬೋದು, ಕೆಲವೊಂದು ಸತಿ ಮೋಸ ಹೋಗೋದಕ್ಕೂ ಚಾನ್ಸಸ್ ಇದೆ, ಕೆಲವೊಂದು ಸತಿ ತುಂಬ ನೋವುಗಳು ಅನುಭವಿಸೋದಕ್ಕೂ ಚಾನ್ಸಸ್ ಇತ್ತು. ಅದೊಂದು 2019ರಿಂದ ಹಂಗೆ ಇತ್ತು ನಿಮಗೆ. 2018 19ರಿಂದ 18 ಕೊನೆ ಆಗ್ತಿದ್ದಾಗೆ 19 ಶುರು ಆಗ್ತಿದ್ದಾಗೆ ಹಂಗೆ ಇತ್ತು. ನೀವು ಯಾರನ್ನಾದ್ರೂ ನಂಬಿಟ್ಟು ಏನಾದರೂ ಒಂದು ಕೆಲಸ ಮಾಡಿದ್ರೆ ಖಂಡಿತ ಅವ್ರು ನಿಮಗೆ ತೊಂದರೆ ಕೊಟ್ಟಿರ್ತಾರೆ. ಸೊ ಅಂಥ ಕೆಲವೊಂದು ವರ್ಷಗಳಿತ್ತು. ಸೊ ಈ ಒಂದು ವರ್ಷ ಅಷ್ಟು ಆ ಥರ ಇರಲ್ಲ, ಅದರಿಂದೆಲ್ಲ ಆಚೆ ಬರ್ತಾ ಇರ್ತೀರಾ. ಒಂದೊಂದಾಗಿ ಒಂದೊಂದು ವರ್ಷ ಮುಗೀತಿದ್ದಾಗೆ ಒಂದೊಂದು ಕಷ್ಟ ಕಮ್ಮಿ ಆಗ್ತಾ ಇದೆ. ಸೊ ಈ ಒಂದು ವರ್ಷ ಖುಷಿಗೆ ನಿಮಗೆ ಖುಷಿಯಾಗಿರುವಂಥ ವರ್ಷ, ನಿಮ್ಮ ಮನಸ್ಸಿಗೆ ತುಂಬ ಕೆಲವೊಂದು ಗುಡ್ ನ್ಯೂಸ್ ಬರುವಂಥ ಸಮಯ, ಸೊ ಮೈಂಡ್ ಸ್ವಲ್ಪ ಕಾಮ್ ಆಗಿ ರಿಲ್ಯಾಕ್ಸ್ಡ್ ಆಗಿ ಇರುವಂಥ ಸಮಯ ಅಂತಲೇ ಹೇಳ್ಬೋದು. ಕೆಲಸ ಮಾಡ್ತಾ ಇರೋರ್ಗು ಬಿಸ್ನೆಸ್ ಮಾಡ್ತಾ ಇರೋರ್ಗು ಯಾವ ಥರ ಇದೆ ಅಂತ ನೋಡೋಣ. ನೋಡಿ, ಇವಾಗ ಬಿಸ್ನೆಸ್ ಮಾಡ್ತಾ ಇರೋರ್ಗು ಕೆಲಸ ಮಾಡ್ತಾ ಇರೋರ್ಗು ಇನಿಷಿಯಲಿ ಈ ಒಂದು ವರ್ಷ ಶುರು ಆಗ್ತಿದ್ದಾಗೆ ಕೆಲವೊಬ್ಬರಿಗೆ ವಿದೇಶ ರಾಜ್ಯಗಳಿಗೆ ಹೋಗುವಂಥ ಒಳ್ಳೆ ನ್ಯೂಸ್ ಬರುವಂಥ ಸಾಧ್ಯತೆಗಳಿದೆ. ಅದು ನಿಮಗೆ ಸಕ್ಸಸ್ ರೇಟ್ ಜಾಸ್ತಿ ಇರ್ತದೆ. ಅದು ವಿದೇಶ ರಾಜ್ಯಗಳಿಗೆ ಹೋಗೋದು ಅಂತ ಹೇಳಿದ್ರೆ ನೀವು ಒಬ್ಬರೇ ಹೋಗೋದಲ್ಲ, ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಹೋಗ್ತಾ ಇರ್ತೀರ. ಮದುವೆ ಆಗಿರೋರು, ಮಕ್ಕಳಿರೋರು ಕೆಲವೊಂದು ಸತಿ ಅನ್ಸುತ್ತೆ, ಏನಪ್ಪ ನಾನು ಒಬ್ಬನೇ ಹೋದರೆ ಹೆಂಗಾಗುತ್ತೆ, ನಾನು ಫ್ಯಾಮಿಲಿನ ಮಿಸ್ ಮಾಡ್ತೀನಲ್ವಾ. ಸೊ ಆ ಥರ ಏನು ಇಲ್ಲ. ಇವಾಗ ಫ್ಯಾಮಿಲಿ ಒಟ್ಟಿಗೆನೆ ನಿಮಗೆ ವಿದೇಶ ರಾಜ್ಯಕ್ಕೆ ಹೋಗುವಂಥ ಯೋಗ ಇದೆ. ಸೆಟ್ಲ್ ಆಗೋದಕ್ಕೆ ಏನಾದರೂ ಪ್ರಯತ್ನಿಸಂಗಿದ್ರೆ ಅದು ಇರುತ್ತದೆ. ಲಾಂಗ್ ಟರ್ಮ್ ಫಾರಿನ್ ಸೆಟಲ್ಮೆಂಟ್ ಅಂತ ಹೇಳ್ತೀವಿ. ಸೊ ಅದರಿಂದ ಈ ವರ್ಷ ಅದು ನಿಮಗೆ ಅನುಕೂಲಕರವಾಗಿದೆ ಅಂತಲೇ ಹೇಳ್ಬೋದು. ಅದೇ ಥರನೇ ಈ ವರ್ಷದಲ್ಲಿ ನಿಮಗೆ ಮೇಯ್ನಾಗಿ ಕರಿಯರಲ್ಲಿ ತುಂಬ ಸಕ್ಸಸ್ ಪರ್ಸೆಂಟೇಜ್ ಇದೆ. ಟೀಮ್ ವರ್ಕ್ ಅನ್ನೋದು ತುಂಬ ಸ್ಟ್ರಾಂಗ್ ಆಗಿರ್ತದೆ. ಇಷ್ಟು ವರ್ಷ ನೀವು ಟೀಮ್ ವರ್ಕ್ ಅನ್ನೋ ವಿಷಯದಲ್ಲಿ ಅಷ್ಟು ಇನ್ವಾಲ್ವ್ ಆಗಿರಲ್ಲ, ಬಟ್ ಇವಾಗ ಟೀಮ್ ವರ್ಕ್ ಅನ್ನೋದು ಇರ್ತದೆ. ಯಾಕೆ ಅಂತ ಹೇಳಿದ್ರೆ ಕರಿಯರ್ ಗ್ರಾಫ್ ಯಾವಾಗ ಚೆನ್ನಾಗಿರ್ತದೋ ಅವಾಗ ಟೀಮ್ ವರ್ಕ್ ಅನ್ನೋದು ಚೆನ್ನಾಗಿರ್ತದೆ. ಸೊ ಕರಿಯರ್ ಚೆನ್ನಾಗಿರ್ತದೆ ಈ ಸಮಯದಲ್ಲಿ. ಕಾನ್ಫಿಡೆನ್ಸ್ ಲೆವೆಲ್ ಕೂಡ ಇಂಪ್ರೂವ್ ಆಗ್ತದೆ, ತುಂಬಾನೇ ಕಾನ್ಫಿಡೆನ್ಸ್ ಇರ್ತದೆ. ಇನ್ನರ್ ಕಾನ್ಫಿಡೆನ್ಸ್ ಹೆಚ್ಚಿಗೆ ಬೆಳೆಯುವಂಥ ಸಾಧ್ಯತೆಗಳಿದೆ. ಸೊ ಅದರಿಂದಾಗಿ ಕಾನ್ಫಿಡೆಂಟ್ ಆಗಿ ಕೆಲವೊಂದು ಕೆಲಸ ಮಾಡ್ತೀರಾ, ಅದರಲ್ಲಿ ಒಳ್ಳೆ ರೀತಿಯಲ್ಲಿ ಇರುವಂಥ ಸಕ್ಸಸ್ ಕೂಡ ಸಿಗುವಂಥ ಸಾಧ್ಯತೆಗಳಿದೆ. ನಿಮ್ಮ ಕೆಲಸ ನೋಡ್ಬಿಟ್ಟು ಒಳ್ಳೆ ರೆಕಗ್ನೈಸೇಷನ್ ಸಿಗುವಂಥ ಸಾಧ್ಯತೆಗಳಿದೆ. ತಾವು ಕೆಲಸ ಮಾಡ್ತಾ ಇರೋ ಜಾಗದಲ್ಲಿ ತಮ್ಮ ಕೆಲಸ ನೋಡ್ಕೊಂಡು ರೆಕಗ್ನೈಸೇಷನ್ ಸಿಗುವಂಥ ಸಾಧ್ಯತೆಗಳಿದೆ. ಅದರಿಂದಾಗಿ ಪ್ರಮೋಷನ್ ಬರುವಂಥ ಸಾಧ್ಯತೆಗಳಿದೆ, ಪ್ರಮೋಷನ್ ಸಿಗುವಂಥ ಸಾಧ್ಯತೆಗಳಿದೆ. ಪ್ರಮೋಷನ್ ಸಿಗ್ತಿದ್ದಾಗೆ ಫಿನಾನ್ಷಿಯಲಿ ಕೂಡ ಅನುಕೂಲಕರವಾಗಿದೆ ಅಂತಲೇ ಹೇಳ್ಬೋದು. ಫಿನಾನ್ಷಿಯಲಿ ಕೂಡ ಸಕ್ಸಸ್ ಜಾಸ್ತಿ ಇದೆ ಅಂತಾನೆ ಹೇಳಬಹುದು ಈ ಸಮಯ. ಬಿಸ್ನೆಸ್ ಮಾಡ್ತಾ ಇರೋರ್ಗು ಅಷ್ಟೇ, ಬಿಸ್ನೆಸ್ ಅಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿರುವಂಥ ಕೆಲವೊಂದು ಫೈನಾನ್ಷಿಯಲ್ ಗೇನ್ಸ್ ಸಿಗುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಅನ್ಎಕ್ಸ್ಪೆಕ್ಟೆಡ್ ಫೈನಾನ್ಷಿಯಲ್ ಗೇನ್ಸ್ ನಿಮ್ಮನ್ನ ಹುಡುಕ್ ಬರುವಂಥ ಸಾಧ್ಯತೆಗಳು ಕಂಡುಬಂದಿದೆ. ಫಿನಾನ್ಷಿಯಲಿ ಸಕ್ಸಸ್ ರೇಟು ಚೆನ್ನಾಗಿದೆ. ಕೆಲವೊಂದ್ಸತಿ ಪ್ಲಾನ್ಸ್ ಎಲ್ಲ ಮಾಡಿರ್ತೀರ, ದುಡ್ಡೆಲ್ಲ ಜಾಸ್ತಿ ಬಂದರೆ ಅದನ್ನ ಮಾಡೋಣ ಇದನ್ನ ಮಾಡೋಣ ಅಂತ, ಆದರೆ ಲಿಮಿಟೆಡ್ ಆಗಿ ಮಾಡಿ. ಒಂದು ಗಾಡಿ ತಗೋ ಕಡೆ ಒಂದು ಗಾಡಿ ಇದ್ದರೆ ಒಂದು ಗಾಡಿನೇ ತಗೊಳ್ಳಿ. ಇವಾಗ ಹೊಸದಾಗಿ ಹೋದ ವರ್ಷ ಒಂದು ಗಾಡಿ ತಗೊಂಡಿರ್ತೀರಾ, ಇವಾಗ ಏನೋ ಒಂದು ದುಡ್ಡು ಕೈಗೆ ಬಂದಿದೆ, ಗಾಡಿ ಚೇಂಜ್ ಮಾಡೋಣ, ಚೆನ್ನಾಗಿರುತ್ತೆ ಗಾಡಿ, ಆದ್ರೂ ಚೇಂಜ್ ಮಾಡೋಣ ಅನ್ನೋ ಮೆಂಟಾಲಿಟಿ ಬರುತ್ತೆ. ದಯವಿಟ್ಟು ಅದು ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಗಾಡಿ ಅವಶ್ಯಕತೆ ಇದ್ದರೆ ಮಾತ್ರ ಚೇಂಜ್ ಮಾಡಿ. ದುಡ್ಡು ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಖರ್ಚು ಮಾಡಿಕೊಂಡು ಶೋಕಿ ತೋರಿಸೋದು ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ, ಆಮೇಲೆ ಕಷ್ಟ ಆಗ್ತದೆ. ಸೊ ಅದರಿಂದಾಗಿ ಆ ಒಂದು ವಿಷಯದಲ್ಲಿ ಮಾತ್ರ ನೀವು ಅದನ್ನ ಎಚ್ಚರಿಕೆ ವಹಿಸ್ಕೊಂಡ್ರೆ ಮಾತ್ರ ಸಾಕು. ಆಮೇಲೆ ಇನ್ನೊಂದು, ಈ ಒಂದು ರಾಶಿನಲ್ಲಿ ಹುಟ್ಟಿರೋರಿಗೆ ಫೈನಾನ್ಸ್ ವಿಷಯದಲ್ಲಿ ಆಗಲೇ ಹೇಳಿರೋ ಥರ ಖರ್ಚಿನ ವಿಷಯದಲ್ಲಿ ಮಾತ್ರ ನೋಡ್ಕೊಂಡ್ರೆ ಮಾತ್ರ ಸಾಕು. ಆ ಒಂದು ವಿಷಯ ನೋಡ್ಕೊಂಡ್ರೆ ಅನುಕೂಲಕರವಾಗಿರುತ್ತೆ. ವಿದ್ಯಾಭ್ಯಾಸ, ಎಜುಕೇಶನ್ ವಿಷಯದಲ್ಲಿ ಯಾವ ಥರ ಇದೆ ಅಂತ ನೋಡೋಣ. ಈ ಒಂದು ರಾಶಿನಲ್ಲಿ ಹುಟ್ಟಿರೋರಿಗೆ, ಕರ್ಕಾಟಕ ರಾಶಿನಲ್ಲಿ ಹುಟ್ಟಿರೋರಿಗೆ ವಿದ್ಯಾಭ್ಯಾಸ ಅನ್ನೋದು ಅವರು ತುಂಬಾನೇ ಈಸಿಯಾಗಿ ತಗೊಂಡ್ಬಿಡ್ತಾರೆ. ಆದರೆ ಈ ವರ್ಷ ಅದಕ್ಕೆ ಸಪೋರ್ಟ್ ಮಾಡುವಂಥ ವರ್ಷ ಅಲ್ಲ, ಈಸಿಯಾಗಿ ತಗೊಳಕ್ ಹೋಗಬೇಡಿ, ಸ್ವಲ್ಪ ಕಷ್ಟ ಪಡಬೇಕಾಗುತ್ತೆ ರಿಸಲ್ಟ್ ಸಿಗಬೇಕಾದ್ರೆ. ಅದು ವಿದ್ಯಾರ್ಥಿಗಳಿಗೆ ಮಾತ್ರ ಸ್ವಲ್ಪ ಒಂದು ಸಮಯ ಹಿಂದೆ ಮುಂದೆ ಇರ್ತದೆ. ಯಾಕಂದರೆ ಈ ರಾಶಿಗೆ ಅಧಿಪತಿ ಬಂದು ಆಗಲೇ ಹೇಳಿರೋ ಥರ ಚಂದ್ರ. ಸೊ ಚಂದ್ರ ಈ ರಾಶಿಗೆ ಅಧಿಪತಿ ಆಗ್ತಿದ್ದಾಗ ಏನಾಗುತ್ತೆ, ವಿದ್ಯಾಭ್ಯಾಸನೂ ಅಷ್ಟೇನೆ ಅದಕ್ಕೆ ತಕ್ಕದಾಗಿರುವಂಥ ಒಂದು ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ನೀವು ಅನ್ಕೊಂಡಿರೋ ಥರ ರಿಸಲ್ಟ್ ಸ್ವಲ್ಪ ಕಮ್ಮಿ ಸಿಕ್ಕಿದ್ರೂ ಹೋಗ್ತಾ ಹೋಗ್ತಾ ಒಳ್ಳೆ ರಿಸಲ್ಟ್ ಸಿಗ್ತದೆ. ಆದರೆ ಈ ರಾಶಿನಲ್ಲಿ ಹುಟ್ಟಿರೋ ಕೆಲವೊಬ್ಬರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ <clears throat> success rate ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು, ತೀರಾ ಕೆಟ್ಟದಾಗಿದೆ ಅಂತ ಹೇಳೋಕ್ಕಾಗಲ್ಲ. 30th April ಆಗ್ತಿದ್ದಾಗೆ, 30ನೇ ತಾರೀಕು ಏಪ್ರಿಲ್ ಆಗ್ತಿದ್ದಾಗೆ ತಮ್ಮ ರಾಶಿ ಮೇಲೆ ಗುರುವಿನ ಒಂದು ಪ್ರಭಾವ ಚೆನ್ನಾಗೇ ಇದೆ. ಗುರುವಿನ ಒಂದು ಪ್ರಭಾವ ಚೆನ್ನಾಗಿರೋದ್ರಿಂದಾಗಿ ಪರವಾಗಿಲ್ಲ. ಆದ್ರೂ ನೀವು ಈಸಿಯಾಗಿ ತಗೊಳಕ್ ಹೋಗಬೇಡಿ. ಒಂದೇನು ಅಂತ ಹೇಳಿದ್ರೆ ಅಷ್ಟಮದಲ್ಲಿ ಇದಾನ ಶನಿ, ಅಷ್ಟಮದಲ್ಲಿ ಶನಿ ಇದ್ರೆ ಅದು ಅಷ್ಟು ಒಳ್ಳೇದಲ್ಲ, ಸ್ವಲ್ಪ ಕೆಲವೊಂದು ಟೆನ್ಷನ್ಸ್ ಎಲ್ಲ ಜಾಸ್ತಿ ಕೊಟ್ಬಿಡುತ್ತೆ, ಸ್ಟ್ರೆಸ್ ಎಲ್ಲ ಕೊಟ್ಬಿಡುತ್ತೆ. ಸೊ ಅದರಿಂದಾಗಿ ವಿದ್ಯಾರ್ಥಿಗಳು ಯಾವಾಗಲೂ ಈ ಒಂದು ವಿಷಯ ಮೈಂಡಲ್ಲಿ ಇಟ್ಕೊಳ್ಳಿ. ಕಣ್ಣು ಮುಚ್ಕೊಂಡು ಯಾವುದೇ ಒಂದು ಇದು ಮಾಡೋಕೆ ಹೋಗಬೇಡಿ. ಸ್ವಲ್ಪ ಈಸಿಯಾಗಿ ತಗೊಳ್ಬೋದಾ, ಇದೆಲ್ಲ ಈಸಿಯಾಗಿ ಮಾಡ್ಬೋದು. ಕೆಲವೊಬ್ರಿಗೆ ಎಕ್ಸಾಮ್ಸ್ ಬರ್ತಾ ಇರುತ್ತೆ ಹತ್ರ, ಆದ್ರೂ ಓದೋದು ಆಮೇಲೆ ಓದೋಣ ಅಂತ ಮೈಂಡ್ಸೆಟ್ ಬರುತ್ತೆ. ಬೇಡ, ಅದೆಲ್ಲ ಮಾಡೋಕೆ ಹೋಗ್ಬೇಡಿ. ಅದು ಸ್ವಲ್ಪ ನಿಮ್ಗೆ ಆಮೇಲೆ ಕೊನೆ ಕೊನೆಗೆ ನೀವು ಅಂದ್ಕೊಂಡಿರೋ ಥರ ರಿಸಲ್ಟ್ ಸಿಗಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಮನಸ್ಸಿಗೆ ಕಷ್ಟ ಆಗ್ತದೆ. ಸೊ ವಿದ್ಯಾರ್ಥಿಗಳು ಸ್ವಲ್ಪ ಕಷ್ಟ ಬೀಳಬೇಕಾಗುತ್ತೆ. ಏಪ್ರಿಲ್ ತನಕ ಕಷ್ಟ ಬೀಳಬೇಕಾಗುತ್ತೆ. ಏಪ್ರಿಲ್ ನಂತರ ಚೆನ್ನಾಗಿದೆ, ಬಟ್ ಆದರೂ ಅಷ್ಟಮದಲ್ಲಿರುವಂಥ ಶನಿ ಕೆಲವೊಂದು ಟೆನ್ಷನ್ಸ್ ಬರುತ್ತೆ. ಕುಂಭರಾಶಿನಲ್ಲಿ ಶನಿ ಇದ್ದಾನೆ, ಬಟ್ ಆದ್ರೂ ನೀವು ಆ ಒಂದು ಶನಿಯ ಒಂದು ಪ್ರಭಾವ ಇದ್ದೇ ಇರ್ತದೆ ನಿಮಗೆ. ಶನಿಯ ಒಂದು ಪ್ರಭಾವ ಇದ್ದರೆ ಅದು ಎಷ್ಟು ಮಟ್ಟಿಗೆ ಅದು ಚೆನ್ನಾಗಿರ್ತದೆ ಅಂತ ಹೇಳಲಿಕ್ಕಾಗಲ್ಲ. ಸೊ ಭಾಗ್ಯ ಕೂಡ ತುಂಬ ಕನ್ಸಿಡರ್ ಮಾಡಬೇಕಾಗುತ್ತೆ. ನಾಮಸ್ಥಾನಾಧಿಪತಿ 11ನೇ ಮನೆಯಲ್ಲಿ ಇದ್ದರೆ ಒಳ್ಳೇದೇ, ಬಟ್ ಆದ್ರೂ ನಾಮಸ್ಥಾನದಲ್ಲಿ ಒಂದು ರಾಹುವಿನ ಒಂದು ಪ್ರಭಾವ ಬಂದರೆ ಅದು ಒಳ್ಳೇದಲ್ಲ ಅಂತಲೇ ಹೇಳಬೇಕು. ಯಾಕೆ ಅಂತ ಹೇಳಿದ್ರೆ ಅದು ಕೆಲವೊಂದು ಸತಿ ಟೆನ್ಷನ್ಸ್ ತಂದ್ಕೊಡ್ತಾನೆ ಇರ್ತದೆ. ಮೈಂಡ್ ಸ್ವಲ್ಪ ಕ್ಲಿಯರ್ ಆಗಿರಲ್ಲ, ಯೋಚನೆಗಳಲ್ಲಿ ಇರ್ತದೆ, ಟೆನ್ಷನ್ಸ್ ಇರ್ತದೆ, ಅಂದ್ಕೊಂಡಿರೋ ಥರ ಇರಲ್ಲ. ಕೆಲವೊಂದು ಸತಿ ಫ್ರೆಂಡ್ಶಿಪ್ ತೊಂದರೆಗಳಾಗ್ಬೋದು. ಫ್ರೆಂಡ್ಶಿಪ್ ತೊಂದರೆ ಆದರೆ ಏನಾಗುತ್ತೆ, ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗುತ್ತೆ, ಏರ್ಪೇರ್ ಆಗುತ್ತೆ. ಸೊ ವಿದ್ಯಾರ್ಥಿಗಳು ಆ ಒಂದು ವಿಷಯ ಎಚ್ಚರಿಕೆ ವಹಿಸ್ಕೊಳ್ಬೇಕಾಗುತ್ತೆ. ಸೊ ಅದೊಂದು ಮಾತ್ರ ನೋಡ್ಕೊಳ್ಳಿ. ಆದಷ್ಟು ವಿಘ್ನೇಶ್ವರನ ಪೂಜೆ ಮಾಡಿ, ಆಮೇಲೆ ಗುರು ಪೂಜೆ ಮಾಡಿ, ಗುರು ಬೀಜ ಮಂತ್ರವನ್ನು ಹೇಳಿ. ಇದೇನಕ್ಕೆ ಅಂತ ಹೇಳಿದ್ರೆ ಒಳ್ಳೆ ಗೈಡ್ ಸಿಗಬೇಕು, ಅದರಿಂದಾಗಿ ನಿಮ್ಗೆ ಒಳ್ಳೆ ಗುರು ಸಿಗಬೇಕು. ನಿಮ್ಗೆ ಒಳ್ಳೆ ಗುರು ಸಿಕ್ಕಿದ್ರೆ ತೊಂದರೆ ಇರಲ್ಲ. ನಿಮಗೆ ಗುರು ಕರೆಕ್ಟಾಗಿ ಸಿಗಲಿಲ್ಲ ಅಂತ ಹೇಳಿದ್ರೆ ನಿಮಗೆ ತೊಂದರೆ ಆಗ್ತದೆ. ಸೊ ಕರೆಕ್ಟಾಗಿ ತಾವು ಚೂಸ್ ಮಾಡುವಂಥ ಕೆಲವೊಂದು ವಿಷಯನೂ ಪ್ರತಿಯೊಂದು ವಿಷಯನೂ ಕರೆಕ್ಟಾಗಿ ನೋಡ್ಕೊಂಡು ಚೂಸ್ ಮಾಡಿ ಅಂತಲೇ ಹೇಳಬೇಕು. ಆರೋಗ್ಯದ ವಿಷಯದಲ್ಲಿ ನೋಡಬೇಕು ಅಂತ ಹೇಳಿದ್ರೆ ಇವಾಗ ಪರವಾಗಿಲ್ಲ, ಆರೋಗ್ಯದ ವಿಷಯದಲ್ಲಿ ಮುಂಚೆಗಿಂತ ಹೋದ ವರ್ಷಕ್ಕಿಂತ ಅನುಕೂಲಕರವಾಗಿದೆ ಅಂತ ಹೇಳ್ಬೋದು. ಆರೋಗ್ಯದ ವಿಷಯದಲ್ಲಿ ಮೇನಾಗಿ ಏನು ಅಂತ ಹೇಳಿದ್ರೆ ಈ ಜಲಕ್ಕೆ ಸಂಬಂಧಿಕರವಾಗಿರುವಂಥ ಆರೋಗ್ಯ ಸಮಸ್ಯೆಗಳು. ಜಲಕ್ಕೆ ಸಂಬಂಧಿಕರಾದರೆ ಜಲದೋಷ ಅಂತ ಹೇಳ್ಬೋದು. ಜಲದೋಷ ಅಂತ ಹೇಳಿದ್ರೆ ಕೋಲ್ಡ್ ರಿಲೇಟೆಡ್ ಇಶ್ಯೂಸ್, ಕಫ, ವಾದ, ಪಿತ್ತ, ಕಫ. ಇದರಲ್ಲಿ ಕಫ ಇಂಬ್ಯಾಲೆನ್ಸ್ ಆಗುವಂಥ ಸಾಧ್ಯತೆ ಇದೆ. ಕಫ ಇಂಬ್ಯಾಲೆನ್ಸ್ ಆದರೆ ಇವಾಗ ಏನಾಗುತ್ತೆ, ಕೆಲವೊಬ್ಬರಿಗೆ sinus related issues, breathing issues, ಆಮೇಲೆ ಕೆಲವೊಬ್ಬರಿಗೆ allergic related issues, asthma related issues ಇರೋರೆಲ್ಲ ಸ್ವಲ್ಪ ಟ್ರಿಗರ್ ಆಗುವಂಥ ಸಾಧ್ಯತೆಗಳಿದೆ. ಸೊ ಅದರಿಂದಾಗಿ ಆರೋಗ್ಯದ ವಿಷಯದಲ್ಲಿ ಈ ಒಂದು ವರ್ಷ ನೀವು ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಂಡ್ರೆ ಉತ್ತಮ. ಯಾಕೆ ಅಂತೇಳಿದ್ರೆ ಅದು ಹೋಗ್ತಾ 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 ಯಾವ ಥರ ಇರುತ್ತೆ ಅಂತ ನೀವು ಎಚ್ಚರಿಕೆ ವಹಿಸ್ಕೊಂಡ್ರೆ ಮೇಜರ್ ಇಶ್ಯೂಸ್ ಇರಲ್ಲ, ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗ್ತದೆ. ಇದು ಯಾವಾಗ ಅಂತ ನಾನು ಹೇಳ್ತೀನಿ, ಜುಲೈ ತಿಂಗಳು, ಆಗಸ್ಟ್ ತಿಂಗಳು, ಸೆಪ್ಟೆಂಬರ್ ತಿಂಗಳು, ಈ 3 ತಿಂಗಳು ಆರೋಗ್ಯ ಅಪ್ಸ್ ಆ್ಯಂಡ್ ಡೌನ್ ಇರ್ತದೆ. ಬಟ್ ತೊಂದರೆ ಇಲ್ಲ, ಇದ್ರೂ ಅದು ಕ್ಯೂರಬಲ್ ಹೆಲ್ತ್ ಇಶ್ಯೂಸೇ. ಮೇಯ್ನಾಗಿ ಪ್ರತಿದಿನ ಎಕ್ಸಸೈಸ್ ಮಾಡಿ, ಯೋಗ ಪ್ರಾಕ್ಟೀಸ್ ಮಾಡಿ, ತುಂಬ ಮುಖ್ಯ. ಯೋಗ ಪ್ರಾಕ್ಟೀಸ್ ಮಾಡಿ, ಎಕ್ಸಸೈಸ್ ಮಾಡಿ. ಸೊ ಅದರಿಂದಾಗಿ ಮೇಜರ್ ಹೆಲ್ತ್ ಇಶ್ಯೂಸ್ ಏನೂ ಇರಲ್ಲ. ಆ ಥರ ಇದ್ರೂ ಅದರಿಂದ ಆಚೆ ಕಡೆ ನಿಮಗೆ ಬರಬಹುದು. ಸೊ ಅದರಿಂದಾಗಿ ಆ ವಿಷಯ ನೀವು ಕರೆಕ್ಟಾಗಿ ನೋಡಿಕೊಂಡು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದರೆ ಉತ್ತಮ. ಆಮೇಲೆ ಮೇಯ್ನಾಗಿ ಲವ್ ರಿಲೇಷನ್ಶಿಪ್, ಆಮೇಲೆ ಮದುವೆ ಲವ್ ರಿಲೇಷನ್ಶಿಪ್ ಯಾವ ಥರ ಇದೆ ಅಂತ ನೋಡೋಣ.
ಸೊ ಇವಾಗ ಲವ್ ರಿಲೇಶನ್ಶಿಪ್ ಅಂತ ಹೇಳಿದ್ರೆ ನಿಮ್ಮ ಒಂದು ಸಮಯ ಇವಾಗ ಪ್ರತಿದಿನ ಒಂದಲ್ಲ ಒಂದು ಟೆನ್ಷನ್ ಇರ್ತಾ ಇತ್ತು ಹೋದ ವರ್ಷದ ತನಕ. ಬಟ್ ಇವಾಗ ಲವ್ ರಿಲೇಶನ್ಶಿಪ್ ಅಲ್ಲಿ ಲಕ್ ಇದೆ ಅಂತಾನೆ ಹೇಳ್ಬೋದು. ಲಕ್ ಇದೆ ಅಂತ ಹೇಳಿದ್ರೆ ಭಾಗ್ಯ ಚೆನ್ನಾಗಿದೆ. ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವೊಂದ್ಸತಿ ಒಳ್ಳೆ ಒಂದು ರಿಲೇಶನ್ಶಿಪ್ ಅಲ್ಲಿ ಒಳಗಾಗೋದು ಅಂತ ಸಾಧ್ಯತೆಗಳಿದೆ. ಕೆಲವೊಬ್ಬರು ರಿಲೇಶನ್ಶಿಪ್ ಅಲ್ಲಿ ಬ್ರೇಕಪ್ ಆಗಿರೋರೆಲ್ಲ ತುಂಬಾನೇ ಮನಸ್ಸಿಗೆ ಕಷ್ಟ ಆಗಿರ್ತದೆ. ಅವ್ರಿಗೆಲ್ಲ ಈ ಒಂದು ಸಮಯ ಒಳ್ಳೆ ಸುದ್ದಿ, ಕೆಲವೊಂದು ಹೊಸದಾಗಿರುವಂಥ ರಿಲೇಶನ್ಶಿಪ್ ಅಲ್ಲಿ ಇನ್ವಾಲ್ವ್ ಆಗೋದಕ್ಕೆ ಸಾಧ್ಯತೆಗಳಿದೆ. ಅದು ಮದುವೆ ತನಕ ಹೋಗುವಂಥ ಯೋಗ ಕೂಡ ಕಂಡುಬಂದಿದೆ. ಮದುವೆ ಆಗುವಂಥ ಯೋಗ ಕೂಡ ಕಂಡುಬಂದಿದೆ ರಿಲೇಶನ್ಶಿಪ್ ವಿಷಯದಲ್ಲಿ. ಅದೇ ಥರನೇ ಮದುವೆಗೋಸ್ಕರ ಪ್ರಯತ್ನಿಸ್ತಾ ಇರುವಂಥ ವ್ಯಕ್ತಿಗಳಿಗೆ ಈ ಸಮಯದಲ್ಲಿ ಕೆಲವೊಂದು ಒಳ್ಳೆ ಪ್ರಪೋಸಲ್ಸ್ ಬರುವಂಥ ಸಾಧ್ಯತೆಗಳಿದೆ. ಮದುವೆ ಆಗುವಂಥ ಯೋಗ ಕೂಡ ಕಾಣಿಸ್ತಾ ಇದೆ. ಮಕ್ಕಳಿಗೋಸ್ಕರ ಪ್ರಯತ್ನಿಸ್ತಾ ಇರೋರಿಗೆಲ್ಲ ಖಂಡಿತ ಮಕ್ಕಳಾಗುವಂಥ ಯೋಗ ಇದೆ. ಈ ಸಮಯದಲ್ಲಿ ಕನ್ಸೀವ್ ಆಗಿರೋರಿಗೆಲ್ಲ ಖಂಡಿತ ಮಕ್ಕಳಾಗುತ್ತೆ, ಏನು ತೊಂದರೆ ಇಲ್ಲ. ಸಣ್ಣ ಪುಟ್ಟ ಟೆನ್ಷನ್ಸ್ ಇತ್ತು ಹೋದ ವರ್ಷ ತನಕ, ಆ ಟೆನ್ಷನ್ಸ್ ಇಂದೆಲ್ಲ ಆಚೆ ಕಡೆ ಬರ್ತಾ ಇದ್ದೀರಾ ನೀವು, ಒಂದೊಂದಾಗಿ ಒಂದೊಂದಾಗಿ ಆಚೆ ಕಡೆ ಬರ್ತಾ ಇದ್ದೀರಾ. ಸೊ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಅನುಕೂಲಕರವಾಗಿದೆ ಅಂತ ಕೆಟ್ಟದು ಅಂತ ಏನು ಹೇಳಲಿಕ್ಕಿಲ್ಲ, ಅನುಕೂಲಕರವಾಗೇ ಇದೆ ಈ ವರ್ಷ. ನಿಮಗೆ ಕೆಟ್ಟದು ಅಂತ ಹೇಳಲಿಕ್ಕಾಗಲ್ಲ. ಈ ಏಪ್ರಿಲ್ ತಿಂಗಳು ಮುಗೀತಿದ್ದಾಗೆ, ಗುರುವಿನ ಬಲ ಬರ್ತಿದ್ದಾಗೆ ನಿಮ್ಗೆ ನೋಡಿ ನಿಮ್ಮ ಲೈಫ್ ಚೇಂಜ್ ಆಗ್ತಾನೆ ಇರ್ತದೆ. ಇವಾಗ ಇಷ್ಟು ವರ್ಷ ಏನು ಕಷ್ಟ ಬಿದ್ದರು, ಹೋದೊಂದು ಸುಮಾರು ಒಂದು 5 ವರ್ಷದಿಂದ ಕಷ್ಟ ಬಿದ್ದಿರ್ತೀರಾ ನೀವು ಈ ಒಂದು ರಾಶಿಗೆ. ಯಾಕೆಂದರೆ ಗ್ರಹಗಳ ಪ್ರಭಾವ ಆ ಥರ ಇತ್ತು. ಈ ಕೆಲಸ ಮಾಡ್ತಾ ಇರೋರೇ ಆಗಲಿ, ಬಿಸ್ನೆಸ್ ಮಾಡ್ತಾ ಇರೋರಾಗಲಿ, ರಿಲೇಷನ್ಶಿಪ್ ಇರೋರೇ ಆಗಲಿ, ಎಲ್ಲ ತುಂಬ ಕಷ್ಟ ಬಿದ್ದು ಕಷ್ಟ ಬಿದ್ದು ಸಿಗೋ ಥರ ಇತ್ತು. ಯಾವುದು ಅಷ್ಟು ಈಸಿಯಾಗಿ ಸಿಗ್ತಾ ಇದ್ದಿದ್ದಿಲ್ಲ ನಿಮಗೆ. ಸಿಗ್ತಾ ಇತ್ತು, ಬಟ್ ಟೈಮ್ ಸಿಗ್ದಿರ ಇದ್ರೆ ಏನು ಪ್ರಯೋಜನ? ಯಾವುದೇ ವಿಷಯ ಇದ್ರೂ ಟೈಮ್ ಸಿಗ್ಬೇಕಲ್ವಾ ನಿಮ್ಗೆ. ಇವತ್ತು ನಡಿಬೇಕಾಗಿರೋ ವಿಷಯ ಅದು ಟೈಮಿಂಗ್ ನಡೆದಿಲ್ಲ ಅಂತ ಹೇಳಿದ್ರೆ ತುಂಬಾನೇ ಮನಸ್ಸು ನೊಂದೋಗಿರುತ್ತೆ. ನಡೆಯುತ್ತೆ, ನಡೆಯಲ್ಲ ಅಂತಲ್ಲ, ಬಟ್ ಒಂದೊಂದು ಲೆಕ್ಕದಲ್ಲಿ ಒಳ್ಳೇದೇ ನಡೆದಿದೆಯಲ್ಲ, ಅದಕ್ಕೆ ಖುಷಿಯಾಗಿರಿ ನೀವು. ನಡೀಲಿಲ್ಲ ಅಂತ ಹೇಳೋಕ್ಕಾಗಲ್ಲ, ನಡೆದಿದೆ, ಬಟ್ ಅದಕ್ಕೆ ಖುಷಿಯಾಗಿರಿ. ಆದರೆ ಈ ವರ್ಷ ಆ ಥರ ಅಲ್ಲ. ಈ ವರ್ಷ ಅಂಥ ಕೆಲವೊಂದು ಸಿಚುವೇಶನ್ಸಲ್ಲಿ ಇರಲ್ಲ. ಈ ವರ್ಷ ಅಂಥ ಕೆಲವೊಂದು ಸಿಚುವೇಶನ್ಸಿಂದ ದೂರ ಆಗ್ತಾ ಇರ್ತೀರಾ. ಸೊ ಅದರಿಂದ ಈ ವರ್ಷ ಅನುಕೂಲಕರವಾಗೇ ಇದೆ. ಮ್ಯಾಕ್ಸಿಮಮ್ ನೀವು ಅದನ್ನು ಒಳ್ಳೆ ರೀತಿಯಲ್ಲಿ ಯೂಟಿಲೈಸ್ ಮಾಡಿದ್ರೆ ಮಾತ್ರ ಸಾಕು. ರಿಲೇಷನ್ಶಿಪ್ ವಿಷಯನೇ ಆಗಲಿ, ಯಾವುದೇ ವಿಷಯನೇ ಆಗಲಿ, ಒಳ್ಳೆ ರೀತಿಯಲ್ಲಿ ಯೂಟಿಲೈಸ್ ಮಾಡಿದ್ರೆ ಸಾಕು. ಹೋದ ಎಷ್ಟೋ ವರ್ಷಗಳಿಂದ 2018 ಮುಕ್ತಾಯ ಆಗ್ತಿದ್ದಾಗೆ ನಿಮ್ಗೆ ಕಷ್ಟ ಅನ್ನೋದು, ಕಷ್ಟ ಅಂತ ಹೇಳೋಕ್ಕಾಗಲ್ಲ, ನಿಮ್ಮ ಮನಸ್ಸಿಗೆ ಒಂದು ಖುಷಿ ಅನ್ನೋದು ಕಮ್ಮಿ ಆಗಿತ್ತು. ಯಾವುದು ಅಂದ್ಕೊಂಡಿರೋ ಥರ ಆಗಿರಲ್ಲ, ತುಂಬ ಕಾಂಪ್ರಮೈಸ್ ಮಾಡಿರ್ತೀರ. ಬಟ್ ಈ ವರ್ಷ ಆ ಥರ ಇರಲ್ಲ. ಅದರಿಂದೆಲ್ಲ ಆಚೆಕಡೆ ಬರ್ತಾ ಇದ್ರೆ ಮೈಂಡ್ ಎಷ್ಟೋ ಕಾಮ್ ಆಗಿರುತ್ತೆ. ನೀವು ಎಷ್ಟೆಲ್ಲ ಡೀಪಾಗಿ ಕೆಲವೊಂದು ರಿಲೇಷನ್ಶಿಪ್ಪಲ್ಲಿ ಇನ್ವಾಲ್ವ್ ಆಗ್ಬಿಟ್ಟು ಬ್ರೇಕಪ್ ಆಗಿರುತ್ತೆ, ಅದು ನಿಮ್ಮ ಕಡೆಯಿಂದ ಆಗಿರಲ್ಲ, ಅವರಿಂದ ಅವರೇ ನಿಮ್ಮನ್ನು ಬಿಟ್ಟು ಹೋಗುವಂಥ ಚಾನ್ಸಸ್ ಕೂಡ ಇದೆ. ಗೊತ್ತಾಯ್ತಾ? ನೀವು ಯಾರನ್ನ ಇಷ್ಟಪಟ್ಟಿದ್ದೀರಾ ಅವರೇ ನಿಮ್ಮನ್ನು ಏನೋ ಕೆಲವೊಂದು ಸಿಚುವೇಶನ್ಸ್ನ ಬಿಟ್ಟು ಹೋಗುವಂಥ ಚಾನ್ಸಸ್ ಇದ್ದಿರುತ್ತೆ. ಸೊ ಅದರಿಂದ ಆಚೆ ಕಡೆ ಬರೋದಕ್ಕೆ ತುಂಬ ಕಷ್ಟಪಟ್ಟಿರ್ತಾರೆ. ಬಟ್ ಇವಾಗ ನೀವು ಆಚೆ ಕಡೆ ಬರ್ತೀರಿ. ಯಾಕಂದರೆ ಈ ಸಮಯದಲ್ಲಿ ಅದು ಮರೆಯುವಂಥ ಕೆಲವೊಂದು ಸಂದರ್ಭಗಳು, ಅಂಥ ಕೆಲವೊಂದು ನೋವುಗಳಿಂದ ನೋವನ್ನು ಮರೆಯುವಂಥ ಕೆಲವೊಂದು ಸಿಚುವೇಶನ್ಸ್ ನಿಮ್ಮ ಜೀವನದಲ್ಲಿ ಬರುವಂಥ ಸಾಧ್ಯತೆಗಳು.
ಅದು ಬಂದರೆ ನಿಮಗೆ ಮೈಂಡ್ ಎಷ್ಟೋ ಕಂಟ್ರೋಲಲ್ಲಿ ಬಂದ್ಬಿಡುತ್ತೆ, ನೀವು ಅಂದ್ಕೊಂಡಿರೋ ಥರ ಕೆಲಸ ಆಗುತ್ತೆ, ಪ್ರತಿಯೊಂದು ದಿನಾನು ಚಾಲೆಂಜಿಂಗ್ ಆಗಿರುತ್ತೆ. ಒಳ್ಳೆ ರೀತಿಯಲ್ಲಿರೋ ಚಾಲೆಂಜ್ ತಗೊಂಡು ಇನ್ನು ಮುಂದೆ ನಾನು ಯಾರಿಗೂ ಬಗ್ಗಲ್ಲ, ನಾನು ಚೆನ್ನಾಗಿ ಇನ್ನೂ ತುಂಬ ಚೆನ್ನಾಗಿ ಮಾಡಬಹುದು, ನನ್ನ ಫ್ಯೂಚರ್ ಅನ್ನೋದು ತುಂಬ ಉತ್ತಮವಾಗಿದೆ ಅನ್ನೋ ನಂಬಿಕೆ ನಿಮ್ಮ ಒಳಗಡೆ ಬರ್ತದೆ. ಯಾವ ಒಂದು ನಂಬಿಕೆ ಸ್ವಲ್ಪ ಕಮ್ಮಿ ಆಯಿತು, ನಂಬಿಕೆ ಒಟ್ಟೋಗ್ಲಿಲ್ಲ, ಅದೊಂದು ಪಾಸಿಟಿವ್ ಆಗಿರುವಂಥ ವಿಷಯ. ಸೊ ಯಾವ ನಂಬಿಕೆ ನಿಮ್ಮಲ್ಲಿ ಕಡಿಮೆ ಆಗಿದೆಯೋ ಆ ನಂಬಿಕೆ ವಾಪಸ್ ನಿಮ್ಮ ಒಳಗಡೆ ಬರ್ತದೆ. ಆ ನಂಬಿಕೆ ಬರ್ತಿದ್ದಾಗೆ ನೀವು ಖಂಡಿತ ಅದನ್ನ ಹಿಡ್ಕೊಂಡು ಮುಂದ್ಗಡೆ ಹೋಗ್ತಾನೇ ಇರ್ತೀರ, ಹಿಂದ್ಗಡೆ ನೋಡ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಸೊ ಇದನ್ನ ನೀವು ನಂಬಬೇಕು, ನಾನು ಹೇಳೋದು ಮಾತ್ರ ಅಲ್ಲ, ನೀವು ನಂಬಬೇಕು. ನಿಮ್ಮ ಕೈಯಲ್ಲಿ ಆಗುತ್ತೆ ಅನ್ನೋ ಒಂದು ವಿಷಯ ನೀವು ನಂಬಬೇಕು. ನಾನು ಮಾತ್ರ ಹೇಳೋದ್ರಿಂದ ಪ್ರಯೋಜನ ಇಲ್ಲ, ಅರ್ಥಾಯ್ತಾ? ನಾವೊಂದು ಗೈಡೆನ್ಸ್, ನಾವು ಗೈಡ್ ಮಾಡ್ತಾ ಇರೋದು ನೀವು ನಂಬಿದ್ರೆ ಖಂಡಿತ ನಿಮ್ಗೆ ಅದರಿಂದ ಅನುಕೂಲ ಆಗುತ್ತೆ. ಆದಷ್ಟು ಲಕ್ಷ್ಮೀ ಪೂಜೆ ಮಾಡಿ, ದೇವಿ ಆರಾಧನೆ ಮಾಡಿ, ಚಂದ್ರ ಬೀಜ ಮಂತ್ರವನ್ನು ಪ್ರತಿದಿನ ಹೇಳಿ ಕೇಳಿ, ಖಂಡಿತ ಅನುಕೂಲ ಆಗುತ್ತೆ. ಧನ್ಯವಾದಗಳು. ಸೊ ಈ ಥರ ಇದೆ ಪ್ರತಿಯೊಬ್ಬರಿಗೂ ನಾನು ಹೇಳಿರೋ ರೆಮಿಡೀಸ್ ಎಲ್ಲ ಮಾಡಿ. ಎಲ್ಲದಕ್ಕಿಂತ ಉತ್ತಮವಾಗಿರುವಂಥ ರೆಮಿಡಿ ದಾನ ಧರ್ಮಗಳು ಮಾಡೋದು. ಸೊ ದಯವಿಟ್ಟು ಅದನ್ನು ಯಾರೂ ಮರಿಬೇಡಿ, ಎಲ್ಲರೂ ಮಾಡಿ. ಆಮೇಲೆ ತುಂಬ ಮುಖ್ಯವಾಗಿರುವಂಥ ವಿಷಯ ಏನು ಅಂತ ಹೇಳಿದ್ರೆ, ನಾನಿಷ್ಟು ಹೇಳಿರೋದು ಬಂದು ಜನರಲ್ ಆಗಿರುವಂಥ ವಿಷಯ. ನಿಮಗೆ ಇನ್ ಡೀಟೇಲ್ ತಮ್ಮ ಜಾತಕದ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ತಮ್ಮ ರಾಶಿ, ನಕ್ಷತ್ರ, ತಮ್ಮ ಜಾತಕದ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ತಮ್ಮ ಹೆಸರು, ತಾವು ಹುಟ್ಟಿರೋ ದಿನಾಂಕ, ಸಮಯ, ಹುಟ್ಟಿದ ಜಿಲ್ಲೆ ಹೇಳ್ಕೊಂಡ್ರೆ ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಿ. ನಮ್ಮಲ್ಲಿರೋ ಜ್ಯೋತಿಷ್ಯನ ಮಾತಾಡಬೇಕಾದ್ರೆ ತಾವು ಅಸ್ಟ್ರೋಯೋಗಿ ಅನ್ನೋ ಆ್ಯಪನ್ನು ತಮ್ಮ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿ ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಿ. ಯಾವ ಭಾಷೆ ಬೇಕೋ ಆ ಭಾಷೆಯನ್ನು ಆಯ್ಕೆ ಮಾಡಿಕೊಂಡು ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಿ. ನಮ್ಮಲ್ಲಿರೋ ಜ್ಯೋತಿಷರು ಪ್ರತಿಯೊಂದು ವಿಷಯದಲ್ಲೂ ಎಕ್ಸ್ಪರ್ಟೈಸ್ ಆಗಿರ್ತಾರೆ. ವಾಸ್ತು ಬಗ್ಗೆ, ರಿಲೇಷನ್ಶಿಪ್ ಬಗ್ಗೆ, ಮದುವೆ ಜೀವನದ ಬಗ್ಗೆ, ಆಮೇಲೆ ವಿದ್ಯಾಭ್ಯಾಸದ ಬಗ್ಗೆ ಪ್ರತಿಯೊಂದು ವಿಷಯದಲ್ಲೂ ತುಂಬ ಎಕ್ಸ್ಪರ್ಟೈಸ್ ಆಗಿರ್ತಾರೆ. ಸೊ ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಿ, ತಮಗೆ ಬೇಕಾಗಿರೋ ಸಲಹೆಯನ್ನು ತಾವು ಪಡ್ಕೊಳ್ಳಿ. ಯಾವತ್ತೂ ನೀವು ಡಿಸಪಾಯಿಂಟ್ಮೆಂಟ್ ಆಗಲ್ಲ. ಖಂಡಿತವಾಗ್ಲೂ ನಿಮಗೆ ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಿದ್ರೆ ಖಂಡಿತವಾಗ್ಲೂ ಏನಾದರೂ ಒಂದು ಒಳ್ಳೆ ರೀತಿಯಲ್ಲಿರುವಂಥ ಸಲಹೆ ಸಿಕ್ಕೇ ಸಿಗುತ್ತದೆ. ಸೊ ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಿ. ಇನ್ನೊಂದು ಸತಿ ಪ್ರತಿಯೊಬ್ಬರಿಗೂ ಹೊಸ ವರ್ಷದ ಶುಭಾಶಯಗಳನ್ನೆಲ್ಲ ಹೇಳ್ಕೊಂಡು ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ್ಯ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.